3/12/2017ರಂದು ನಡೆದಂತ ಒಂದು ದತ್ತ ಜಯಂತಿಯ ಸಂದರ್ಭದಲ್ಲಿ ನಿಷೇಧಿತ ಪ್ರದೇಶದಲ್ಲಿ ಈ ತುಡುಕೂರು ಮಂಜು ಮತ್ತು ಇತರರು ಭಗವದ್ಧ್ವಜವನ್ನ ನಿಷೇಧಿತ ಪ್ರದೇಶದಲ್ಲಿ ಹಾರಿಸಿರು ಅಂತೇಳಿ ಆ ದಿನ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ರು. ಒಟ್ಟು 14 ಜನಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಆ 14 ಜನರಲ್ಲಿ A1 Tudukur ಮಂಜು ಇದ್ರು, ಇನ್ನು ಉಳಿದವರು ಕೂಡ ಆ ಪ್ರಕರಣದಲ್ಲಿ ಇದ್ದಾರೆ. ಅವರೆಲ್ಲರೂ ಕೂಡ ಹಿಂದೆನೆ 2017ರಲ್ಲೇ ನಾವು ಜಾಮೀನನ್ನ ಎಲ್ಲರಿಗೂ ತಗೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ 2017ರಲ್ಲಿ ಆದಂತ ನಂತರದಲ್ಲಿ ಸರ್ಕಾರ ಏನಿತ್ತು, ಕೆಲವು ಹಿಂದೂ ಸಂಘಟನೆಗಳ ಮತ್ತೆ ದತ್ತ ಜಯಂತಿ ಸಂದರ್ಭದಲ್ಲಿ ನಡೆದಂತ ಪ್ರಕರಣಗಳನ್ನ ಹಿಂಪಡೆಯೋದಕ್ಕೆ ಸರ್ಕಾರಕ್ಕೆ ಮನವಿ ಕೊಟ್ಟಿತ್ತು. ಈ ಸಂದರ್ಭದಲ್ಲಿ ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಹಲವಾರು ಪ್ರಕರಣಗಳನ್ನ ಹಿಂದೆ ಪಡೆದಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸ್ತಾರೆ. 2017ರಲ್ಲಿ ಪ್ರಕರಣ ದಾಖಲಾಗಿದೆ. 2018, 19, 20, 21, 22, 23ನೇ ಇಸ್ವಿನಲ್ಲಿ ಸರ್ಕಾರ ಬದಲಾವಣೆ ಆದಂತ ಸಂದರ್ಭದಲ್ಲಿ ಈ ಒಂದು ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಿ ಏನು ಹಿಂದಿನ ಪ್ರಕರಣವನ್ನು ಸುಳ್ಳು ಪ್ರಕರಣ, ಅದು ಆ ರೀತಿ ಯಾವುದೇ ಘಟನೆನೂ ನಡೆದಿರ್ಲಿಲ್ಲ. ಆದ್ರೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡೋ ಉದ್ದೇಶದಿಂದ ಇತ್ತೀಚೆಗೆ ಬಂದಂತ ಸರ್ಕಾರದಿಂದ ಈ ಒಂದು ಘಟನೆ ಆಗಿದೆ. ಆದ್ರೆ ಹಿಂದೆ ಸರ್ಕಾರ ಈ ಎಲ್ಲಾ ಪ್ರಕರಣಗಳಿಗೂ ಕೂಡ ಮನವಿ ಕೊಟ್ಟಿತ್ತು, ಏನು ಈ ಸಂದರ್ಭ ನಡೆದಂತ ಪ್ರಕರಣಗಳನ್ನ ಹಿಂತೆಗಿಲಿಕ್ಕೆ. ಆದ್ರೆ ಇದನ್ನ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ, ಹಾಗೆ ಇಟ್ಕೊಂಡು ಸುಮಾರು 5 ವರ್ಷ ಕಾಲ ಈಗ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ರೆ ಆ ಸಂಬಂಧ ಸಮನ್ಸ್ ಆರೋಪಿಗಳಿಗೆ ಬಂದಿದೆ.
ಅಂದ್ರೆ ಜಡ್ಜಿ ಕೊಟ್ಟಿದ್ರೆ ಸರ್, ಸರ್ಕಾರ ಕೊಟ್ಟಿತ್ತ ಅಂದ್ರೆ?
ಏನು ಇಲಾಖೆ, ಗೃಹ ಇಲಾಖೆ ಕೊಡ್ಬೇಕು ಅದನ್ನ ಕೊಟ್ಟಿದೆ. ಆದ್ರೆ ಅದನ್ನ ಇವರು ದೋಷಾರೋಪಣೆ ಪಡಿಸದಲ್ಲೇ ತನಿಖೆ ಹಾಗೆ ಇಟ್ಕೊಂಡಿದ್ರು, ತನಿಖೆಗೆ ಅಂತ ಪೆಂಡಿಂಗ್ ಇಟ್ಕೊಂಡಿದ್ರು. ಸಾಮಾನ್ಯವಾಗಿ ಯಾವುದೇ ಪ್ರಕರಣದಲ್ಲಿ 1 ವರ್ಷ 2 ವರ್ಷದಲ್ಲಿ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ ಚಾರ್ಜ್ ಶೀಟ್ ಅನ್ನ. ಆದ್ರೆ ಪ್ರಕರಣದಲ್ಲಿ ಸುಮಾರು 5 ವರ್ಷ ಆದ್ರೂ ಕಳೆದ್ರು ಕೂಡ ಚಾರ್ಜ್ ಶೀಟ್ ಅನ್ನು ಸಲ್ಲಿಸದಲ್ಲೇ ಈಗ ಬಂದಂತ ಅಧಿಕಾರಿಗಳು ಏನು ಹೊಸದಾಗಿ ಬಂದಿದ್ದಾರೆ ಈಗ ಠಾಣೆಗೆ, ಅವರು ಈಗ ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಿದ್ದಾರೆ.
ಯಾವ ಸಲ್ಲಿಸಿದ್ದಾರೆ?
ಈಗ ಮೊನ್ನೆ 24/10 ಈ ಡಿಸೆಂಬರ್ ತಿಂಗಳಲ್ಲಿ ಎಂಡ್ ನಲ್ಲಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಿ.
ಅಂದ್ರೆ ಕಾನೂನಲ್ಲಿ ಅವಕಾಶ 8-8 ವರ್ಷಗಳ ಕಾಲ ದೋಷ
ಕಾನೂನಿನ ಅವಕಾಶವಿಲ್ಲ, ಅದನ್ನು ಚಾಲೆಂಜ್ ಮಾಡ್ತೀವಿ. ಅದಕ್ಕೆ ಯಾವುದೇ ಸಕಾರಣಗಳನ್ನು ಕೂಡ ಕೊಟ್ಟಿಲ್ಲ. ಇಷ್ಟು ವರ್ಷ ಯಾಕೆ ತಡವಾಗಿದೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಿಕ್ಕೆ, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಯಾಕೆ ತಡವಾಗಿದೆ ಅನ್ನೋದು ಕೂಡ ಕಾರಣಗಳು ಕೂಡ ದೋಷಾರೋಪಣೆ ಪಟ್ಟಿಯಲ್ಲಿ ಇಲ್ಲ.
ಸರ್, ಹಿಂದಿನ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಈ ಎಲ್ಲಾ ಪ್ರಕರಣಗಳನ್ನು ಕೂಡ ಹಿಂಪಡೆದಿತ್ತು.
ಹೌದು, ಹಲವಾರು ಎಲ್ಲಾ ಪ್ರಕರಣಗಳನ್ನು ಹಿಂಪಡೆದಾಗಿದೆ. ಎಲ್ಲ ಪ್ರಕರಣಗಳು ನ್ಯಾಯಾಲಯದಲ್ಲಿ ಯಾವಿದ್ದು ಆ ಪ್ರಕರಣಗಳು ಹಿಂಪಡೆದಾಗಿದೆ. ಬಟ್ ಇದು ಚಾರ್ಜ್ ಶೀಟ್ ಸಲ್ಲಿಕೆ ಆಗದಲ್ಲೇ ಇದ್ದಿದ್ರಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಪ್ರಕರಣ. ನ್ಯಾಯಾಲಯಕ್ಕೆ ಬಂದಿದ್ರೆ ಇದು ಹಿಂಪಡೆದಾಗೋಗಿರೋದು. ಇವರು ಚಾರ್ಜ್ ಶೀಟ್ ಹಾಕೇ ಇಲ್ವಲ್ಲ.
ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಈ ಪ್ರಕರಣವು ಕೂಡ ಹಿಂಪಡೆದ.
ಈ ಪ್ರಕರಣ ಕೂಡ ಹಿಂಪಡೆಯಕ್ಕೆ ಸಲ್ಲಿಕೆ ಆಗಿದೆ ಇದು. ಬಟ್ ಇದು ಚಾರ್ಜ್ ಶೀಟ್ ಆಗಿದ್ರೆ ಇದು ಹಿಂಪಡೆದ್ ಆಗೋಗಿರೋದು. ಆದ್ರೆ ಚಾರ್ಜ್ ಶೀಟ್ ಅನ್ನು ಇವರು ಸಲ್ಲಿಸದಲ್ಲೇ ಇಟ್ಕೊಂಡು ಈಗ ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ.
ಅಂದ್ರೆ ಯಾವ ಕೋರ್ಟಲ್ಲಿ ಅವರಿಗೆ ಸಮನ್ಸ್ ಇಶ್ಯೂ ಆಗಿದೆ ಸರ್ ಈಗ? ಚಿಕ್ಕಮಗಳೂರು ಕೋರ್ಟಿನ ಅಥವಾ
ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆ, ಇದು ರೂರಲ್ ಪೊಲೀಸ್, ಇದು ಮೊದಲನೇ ಹೆಚ್ಚುವರಿ ನ್ಯಾಯಾಧೀಶರ ನ್ಯಾಯಾಲಯ ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಅಂದ್ರೆ ಇದು ಎಲ್ಲವೂ ಕೂಡ ಸ್ಮ್ಯಾಶ್ ಆಗೋದು ಸರ್, ಹೈಕೋರ್ಟ್ ಅಲ್ಲೇ ಸ್ಮ್ಯಾಶ್ ಆಗಿದೆ ಸರ್?
ಇಲ್ಲ, ಹೈಕೋರ್ಟ್ ಅಲ್ಲಿ ನಾವು ಚಾಲೆಂಜ್ ಮಾಡಿ, ಇದನ್ನ ಚಾಲೆಂಜ್ ಮಾಡೋದಾದ್ರೆ ನಾವು ಹೈಕೋರ್ಟ್ ಅಲ್ಲೇ ಚಾಲೆಂಜ್ ಮಾಡ್ತೀವಿ. ಏನಂದ್ರೆ ಏನು ಇಷ್ಟು ದಿನ ಯಾಕೆ ತಡವಾಗಿದೆ ಅನ್ನೋದ್ರ ಬಗ್ಗೆ ಕಾರಣ ಕೊಡದಲ್ಲೇ ಇರೋದನ್ನು ಕೂಡ ನಾವು ಅದ್ರ ಬಗ್ಗೆ ಚರ್ಚಿಸಿ ನಾವು ಅದನ್ನ ಮೇಲ್ಮನವಿ ಸಲ್ಲಿಸಿ ಅದನ್ನ ರದ್ದುಪಡಿಸಲಿಕ್ಕೆ ನಾವು ಹೋಗ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.